ಕಂದಮ್ಮ, ಈ ಮಾತನ್ನು ಕೇಳಿಸ್ಕೊ. ನಿನ್ನ ಜೀವನದಲ್ಲಿ ನೀನು ಪ್ರಯತ್ನ ಮಾಡಿ ಎಷ್ಟೇ ಬಾರಿ ಸೋತಿದ್ರೂ ಕೂಡ ಈ ಮಾತು ನಿನಗೆ ಭರವಸೆ ಕೊಡುತ್ತೆ. ಇದು ಖಂಡಿತ ಸತ್ಯ ಕೂಡ ಹೌದು. ನಂಬಿಕೆ ಇರಲಿ, ಭರವಸೆ ಇರಲಿ. ನಿನ್ನಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ಒಳ್ಳೆತನ, ಒಬ್ರಿಗೆ ಕೇಡು ಬಯಸಲ್ಲ, ಒಬ್ರಿಗೆ ಕೆಟ್ಟದ್ದು ಬಯಸಲ್ಲ, ಒಬ್ರಿಗೆ ಕೆಟ್ಟದ್ದು ಮಾಡಲ್ಲ, ಒಬ್ರಿಗೆ ಮೋಸ ಮಾಡಿಲ್ಲ, ಒಬ್ರಿಗೆ ದ್ವೇಷ ಮಾಡಲ್ಲ, ಒಬ್ರ ಮೇಲೆ ಹಗೆತನ ಸಾಧಿಸಲ್ಲ. ನಿನ್ನ ಕೆಲಸ ಉದ್ದೇಶ, ನಿನ್ನ ನಿನ್ನ ಗುರಿ ಉದ್ದೇಶ ನಾಲ್ಕು ಜನರಿಗೆ ಸಹಾಯ ಮಾಡೋದು ಅಥವಾ ಒಂದು ಒಂದಷ್ಟು ಜನರಿಗೆ ಒಳ್ಳೇದು ಬಯಸೋದು ಅಥವಾ ಅದ್ರ ಉದ್ದೇಶ ಒಳ್ಳೆಯದೇ ಆಗಿದೆ ಅಂದರೆ ನಿನ್ನ ಕುಟುಂಬಕ್ಕಾಗಿರ್ಬೋದು ಅಥವಾ ನಿನ್ನವ್ರಿಗಾಗಿರ್ಬೋದು ಅಥವಾ ನಿನ್ನ ನೆರೆಹೊರೆಯವ್ರಿಗಾಗಿರ್ಬೋದು, ಯಾರಿಗೇ ಆಗಿರಬಹುದು, ಅದರಿಂದ ಒಂದೊಳ್ಳೆ ಉದ್ದೇಶ ಇಟ್ಕೊಂಡಿದ್ಯಾ, ಒಂದು ಸತ್ಯ, ಧರ್ಮ, ಸಭ್ಯತೆ, ಸಂಸ್ಕಾರ, ಮನುಷ್ಯತ್ವ, ಮಾನವೀಯತೆ, ಕೃತಜ್ ಕೃತಜ್ಞತಾ ಭಾವ ಈ ಎಲ್ಲವೂ ನಿನ್ನಲ್ಲಿದೆ ಅಂದರೆ, ನಿನ್ನ ಕೆಲಸದಲ್ಲಿ ನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ ಅಂದರೆ, ನೀನು ಸಾಕಷ್ಟು ಜನ ನಿನ್ನನ್ನು ಕೊಲ್ಲೋಕ್ಕಾಗಲಿ ಅಥವಾ ನಿನ್ನನ್ನು ನಿನ್ನ ಒಂದು ಹೆಸರೇ ಇಲ್ದಂಗೆ ಮಾಡಲಿಕ್ಕಾಗಲಿ ಅಥವಾ ನಿನ್ನ ಸೋಲಿಸ್ಲಿಕ್ಕಾಗಲಿ ಅಥವಾ ನಿನ್ನನ್ನು ಹೇಗಾದರೂ ಮಾಡಿ ತಳಕ್ಕೆ ತುಳಿದು ಬಿಡಬೇಕು, ಮೇಲೆ ಕೇಳಬಾರ್ದು, ಆ ಥರ ತುಳಿಬೇಕು ಅಂತ ಸಾವಿರ ಜನ ಪಣ ತೊಟ್ಟು ನಿಂತರೂ ಕೂಡ ಈ ಬ್ರಹ್ಮಾಂಡ ನಿನ್ನ ಗೆಲ್ಲಿಸೋದಕ್ಕಾಗಿ ನೀನು ಮಾಡೋ ಪ್ರಯತ್ನ, ನೀನು ಮಾ ನಿನ್ನ ಒಂದು ಗುರಿ, ನಿನ್ನ ಉದ್ದೇಶ, ನಿನ್ನ ಸತ್ಕಾರ್ಯಗಳು ಮತ್ತು ನಿನ್ನ ಒಂದು ಸದ್ವಿಚಾರಗಳನ್ನು ಗೆಲ್ಲಿಸೋದಕ್ಕೋಸ್ಕರ ಇಡೀ ಈ ಬ್ರಹ್ಮಾಂಡ ನಿನ್ನ ಜೊತೆ ನಿಲ್ಲುತ್ತೆ, ನಿನ್ನ ಗೆಲ್ಲಿಸೇ ಗೆಲ್ಲಿಸುತ್ತೆ. ಅದನ್ನು ನೀನು ನಂಬು, ಆಯಿತಾ? ನಿನಗೆ ಇದು ಯಾವಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಯಾವಾಗ ಫೀಲ್ ಆಗುತ್ತೆ ಅಂದರೆ, ನೀನು ಅದನ್ನು ಯಾವಾಗ ಗಟ್ಟಿಯಾಗಿ ನಂಬ್ತೀಯ, ಅದನ್ನು ನೀನು ಯಾವಾಗ ಎಕ್ಸ್ಪೀರಿಯನ್ಸ್ ಮಾಡ್ತೀಯ, ನೀನು ಎಷ್ಟು ಬಲವಾಗಿ ನಂಬ್ತೀಯ, ಅದು ಸ್ವಲ್ಪ ಸಮಯ ಹಿಡಿಯುತ್ತೆ, ತಕ್ಷಣಕ್ಕಾಗಲ್ಲ ನಿಜ. ಆದರೆ ಸ್ವಲ್ಪ ಸಮಯ ತಗೊಂಡಾದ ನಂತರ ಖಂಡಿತ ಅದು ರಿಯಲೈಸ್ ಆಗುತ್ತೆ. ಅದು ನಿನ್ನ ಲೈಫಲ್ಲಿ ನಿಜಕ್ಕೂ ನಡೆಯುತ್ತೆ. ನಿನ್ನ ಸುತ್ತಮುತ್ತ ಎಷ್ಟೇ ತುಳಿಯೋದಕ್ಕೆ ಪ್ರಯತ್ನ ಪಟ್ಟರೂ ಆ ಮೇಲಿರ್ತಕ್ಕಂಥ ಒಬ್ಬ ಭಗವಂತ, ಈ ಬ್ರಹ್ಮಾಂಡ ನಿನ್ನ ಸುತ್ತಲೂ ಇರ್ತಕ್ಕಂಥ ತುಳಿಯೋಕ್ಕೆ ಪ್ರಯತ್ನ ಪಟ್ಟರೂ ನಿನ್ನಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ಸತ್ಯ, ಧರ್ಮ, ಮನುಷ್ಯತ್ವ, ಮಾನವೀಯತೆ, ಕೃತಜ್ಞತಾ ಭಾವ ಈ ಥರದ್ದೆಲ್ಲ ಇದ್ದರೆ ಯಾ ಎಷ್ಟೇ ಪ್ರಯತ್ನ ಪಟ್ಟರೂ ಯಾರೂ ನಿನ್ನನ್ನು ಸೋಲ್ಸೋದಕ್ಕೂ ಆಗಲ್ಲ, ಹಾಗೆಯೇ ನಿನ್ನನ್ನು ನಾಶ ಮಾಡಲಿಕ್ಕೂ ಆಗಲ್ಲ ಖಂಡಿತ. ಹಾಗೆಯೇ ದೇವರಲ್ಲಿ ಬೇಳು ಬೇಡ್ಕೊಳ್ಳುವಾಗ ಪರಿಶುದ್ಧವಾದ ಮನಸ್ಸಿನಿಂದ, ನಿಷ್ಕಲ್ಮಶವಾದ ಹೃದಯದಿಂದ ಬೇಡ್ಕೊ. ಅಂದರೆ ಎಲ್ಲ ಕೆಲಸನೂ ದೇವ್ರ ಮೇಲೆ ಹಾಕಿಬಿಟ್ಟು ನಾನು ಕೂತ್ಕೊಂಡು ನಾನು ಗೆಲ್ಲಬೇಕು ಅಂತ ಅಂದ್ಕೊಳ್ಳೋದಾಗಲಿ, ಅಥವಾ ಎಲ್ಲ ನೀನೇ ಮಾಡು, ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಆಗಲಿ ಕೂತ್ರೆ ಏನೂ ಆಗೋಲ್ಲ. ಕೆಲಸ ಪ್ರಾಮಾಣಿಕವಾಗಿ ಮಾಡಿ, ನಿಷ್ಠೆಯಿಂದ ಮಾಡಿ, ಫಲವನ್ನು ಆ ಭಗವಂತನಿಂದ ಬಯಸಿದಾಗ ಆ ಪ್ರತಿಫಲ ಅದು ಒಳ್ಳೆಯದೇ ಆಗಿರುತ್ತೆ. ಕೆಲಸ ಒಳ್ಳೆಯದೇ ಆಗಿದೆ ಅಂದರೆ ಅದರ ಪ್ರತಿಫಲ ಕೂಡ ಒಳ್ಳೆಯದೇ ಆಗಿರುತ್ತೆ.
ಕಣ್ತುಂಬ ನಿದ್ದೆ ಮಾಡು. ಫಸ್ಟು ಹೊಟ್ಟೆ ತುಂಬ ಊಟ ಮಾಡು, ಕಣ್ತುಂಬ ನಿದ್ದೆ ಮಾಡು. ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊ. ಹಾಗೆಯೇ ಎಲ್ಲ ಒಳ್ಳೆಯದೇ ಆಗತ್ತೆ, ನಂಬು. ಏನೆಲ್ಲ ಕೆಟ್ಟ ವಿಚಾರಗಳು, ಏನೆಲ್ಲ ನೆಗೆಟಿವ್ ನೆಗೆಟಿವ್ ಥಾಟ್ಸ್ ನಿನ್ನ ಮನಸ್ಸಲ್ಲಿ ಬಂದರೂ ಕೂಡ ಆ ಎಲ್ಲವನ್ನು ಕಿತ್ತು ಡಸ್ಟ್ಬಿನ್ಗೆ ಹಾಕು. ಕಸನ ನಾವು ನಮ್ಮ ಹತ್ರ ಇಟ್ಕೊಂಡಷ್ಟು ನಮ್ಮ ಮನಸ್ಸು ಡಸ್ಟ್ಬಿನ್ ಆಗುತ್ತೆ, ನಮ್ಮ ಹೃದಯ ಕೂಡ ಡಸ್ಟ್ಬಿನ್ ಆಗುತ್ತೆ. ಮನಸ್ಸು ಹೃದಯ ಯಾವತ್ತೂ ಡಸ್ಟ್ಬಿನ್ ಆಗಬಾರ್ದು. ಅದಾದರೆ ನಾವು ಮಾನಸಿಕ ಆರೋಗ್ಯ ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯ ಎಲ್ಲವೂ ಹಾಳಾಗತ್ತೆ. ಹಾಗಾಗಿ ಎಚ್ಚರವಾಗಿರು. ಏನು ಮನಸ್ಸಲ್ಲಿ ಒಳ್ಳೆಯ ವಿಚಾರಗಳನ್ನು ಯೋಚನೆ ಮಾಡು. ಅಂದರೆ ನೀನು ಏನು ಆಗಬೇಕು ಅಂದ್ಕೊಂಡಿದೀಯಾ ಆ ಅದ್ರ ಬಗ್ಗೆ ಯೋಚನೆ ಮಾಡು. ಸಾಕಷ್ಟು ಒಳ್ಳೆಯ ವಿಚಾರಗಳನ್ನೇ ಕೇಳು, ಒಳ್ಳೆಯ ವಿಚಾರಗಳನ್ನೇ ನೋಡು, ಒಳ್ಳೆಯದನ್ನೇ ಮಾಡು. ಯಾಕೆ ಕೆಟ್ಟದಾಗುತ್ತೆ ಅದು ನೋಡೋಣ ಅಲ್ವಾ? ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ಮೈ ಡಿಯರ್ಸ್, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಏನಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಕೊಡಿ ಅಂತ ಕೇಳೋದಂದರೆ, ಯೂಟ್ಯೂಬ್ ಆಲ್ಗರಿ ಆಲ್ಗರಿದಮ್ ಏನಿರುತ್ತೆ ಅದು ಬಂದು ಎಷ್ಟು ಲೈಕ್ಸ್ ಆಗಿರುತ್ತೆ, ಎಷ್ಟು ವ್ಯೂಸ್ ಆಗಿರುತ್ತೆ, ಎಷ್ಟು ಸಬ್ಸ್ಕ್ರಿಪ್ಷನ್ ಇದೆ, ಮತ್ತು ಎಷ್ಟು ಶೇರ್ಸ್ ಆಗಿದೆ, ಅದ್ರ ಮೇಲೆ ಒಂದು ವಿಡಿಯೋನ ಯೂಟ್ಯೂಬ್ ಪ್ರಮೋಟ್ ಮಾಡುತ್ತೆ. ಹೆಚ್ಚು ಲೈಕ್ಸ್ ಆಗಿದ್ದರೆ, ಹೆಚ್ಚು ಲ ವ್ಯೂಸ್ ಆಗಿದ್ದರೆ, ಮತ್ತು ಹೆಚ್ಚು ಕಾಮೆಂಟ್ಸ್ ಇದ್ದರೆ, ಹೆಚ್ಚು ಹೆಚ್ಚು ಸಬ್ಸ್ಕ್ರಿಪ್ಷನ್ಸ್ ಇದ್ದರೆ, ನೊಂದ ಮನಸ್ಸುಗಳನ್ನ ತಲುಪಬೇಕಾದ್ರೂ ಈ ವಿಡಿಯೋ ಈ ಎಲ್ಲ ಇದ್ದರೆ ಮಾತ್ರ ಸಾಕಷ್ಟು ಜನರನ್ನು ಮುಟ್ಟೋದು, ಯೂಟ್ಯೂಬ್ ಪ್ರಮೋಟ್ ಮಾಡೋದು ಒಂದು ವಿಡಿಯೋನ. ಸೊ ಹಾಗಾಗಿ ಅದು ನೀವು ಕೊಡೋ ಲೈಕ್ಸ್ ಆಗಿರ್ಬೋದು, ಒಂದು ಕಮೆಂಟ್ಸ್ ಆಗಿರ್ಬೋದು, ಅಥವಾ ಸಬ್ಸ್ಕ್ರಿಪ್ಷನ್ಸ್ ಆಗಿರ್ಬೋದು, ನಮಗೊಂದು ಇನ್ಸ್ಪಿರೇಷನ್ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. Thank you.